ಶಾಂತಿ ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬ ಆಚರಿಸಿ ಅಡಿಷನಲ್ ಎಸ್ಪಿ ಜಗನ್ನಾಥ ರೈ. ಚಿಂತಾಮಣಿ: ಶಾಂತಿ, ಸೌಹಾರ್ದತೆಯಿಂದ ಎಲ್ಲಾ ಸಮುದಾಯಗಳ ಸಹಯೋಗದೊಂದಿಗೆ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು. ಯಾವುದೇ ಅಶಾಂತಿ, ಅಹಿತಕರ ಘಟನೆಗಳು, ಗೊಂದಲಗಳಿಗೆ ಆಸ್ಪದ ನೀಡಬಾರದು ಎಂದು ಅಡಿಷನಲ್ ಎಸ್ಪಿ ಜಗನ್ನಾಥರೈ ಮನವಿ ಮಾಡಿದರು. ನಗರದ ಪೊಲೀಸ್ ಠಾಣೆಯಲ್ಲಿ ಮಂಗಳವಾರ ಕರೆದಿದ್ದ ಬಕ್ರೀದ್ ಶಾಂತಿ ಸಮಿತಿ ಸಭೆಯಲ್ಲಿ ಮಾತನಾಡಿದರು. ನಗರ ಹಾಗೂ ತಾಲ್ಲೂಕಿನಲ್ಲಿ ವಿವಿಧ ಸಮುದಾಯಗಳ ನಡುವೆ ಉತ್ತಮ ಬಾಂಧವ್ಯವಿದೆ. ಯಾವುದೇ ಕಾರಣಕ್ಕೂ ಅದನ್ನು ಮುರಿಯುವಂತಹ ಪ್ರಕರಣಗಳಿಗೆ ಅವಕಾಶ ನೀಡಬಾರದು. ಹಬ್ಬದ ಅಂಗವಾಗಿ ಹೆಚ್ಚಾಗಿ ಮಾಂಸಾಹಾರಕ್ಕಾಗಿ ಬಳಸುವ ಪ್ರಾಣಿಗಳ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಡಬಾರದು. ಈ ರೀತಿ ಬಿಸಾಡುವುದರಿಂದಲೇ ಗಲಾಟೆಗಳಿಗೆ ಕಾರಣವಾಗುವ ಅನೇಕ ಪ್ರಕರಣಗಳು ನಡೆದಿವೆ. ನಗರಸಭೆಯ ವಾಹನ ಬರುತ್ತದೆ. ಕಡ್ಡಾಯವಾಗಿ ವೇಸ್ಟ್ ಅನ್ನು ಲಾರಿಗಳಿಗೆ ನೀಡಬೇಕು ಎಂದು ಸಲಹೆ ನೀಡಿದರು. ಡಿವೈಎಸ್ಪಿ ಪಿ.ಮುರಳೀಧರ್ ಮಾತನಾಡಿ, ಪ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನು ಸಾಧ್ಯವಾದಷ್ಟು ಕಟ್ಟಬಾರದು. ಕಟ್ಟಬೇಕಾದರೆ ನಗರಸಭೆ ಅನುಮತಿಯನ್ನು ಪಡೆದು ಎತ್ತರವಾದ ಮತ್ತು ಸಿಸಿ ಕ್ಯಾಮರಾಗಳು ಇರುವ ಕಡೆ ಕಟ್ಟಬೇಕು. ಹರಿದು ಹಾಕಿದರು, ಕಿತ್ತು ಹಾಕಿದರು ಎಂದು ಸಣ್ಣ ಪುಟ್ಟ ಗಲಾಟೆಗಳಿಗೆ ಅವಕಾಶ ನೀಡಬಾರದು. ಪೊಲೀಸರು ಸಹ ಪೆಟ್ರೋಲಿಂಗ್ ಮಾಡುತ್ತಾರೆ ಎಂದರು. ಮೆರವಣೆ ಹೋಗುವಾಗ ಮತ್ತು ವಾಪಸ್ ಬರುವಾಗ ವಾಹನಗಳ ಅಪಘಾತಗಳ ಸಂದರ್ಭವಿರುತ್ತದೆ. ವಾಹನ ಟಚ್ ಆಗಿದೆ ಎಂದು ಅನ್ಯಕೋಮಿನವರೊಂದಿಗೆ ಗಲಾಟೆಯಾಗುವ ಸಂಭವವಿದೆ. ದ್ವಿಚಕ್ರ ವಾಹನಗಳ ವೀಲಿಂಗ್, ತ್ರಿಬಲ್ ರೈಡಿಂಗ್, ವೇಗವಾಗಿ ಚಲಾಯಿಸುವುದನ್ನು ಮಾಡಬಾರದು. ಮಸೀದಿಗಳಲ್ಲಿ ಹುಡುಗರಿಗೆ ಮತ್ತು ಯುವಕರಿಗೆ ಈ ರೀತಿ ಮಾಡಬಾರದು ಎಂದು ಬುದ್ಧಿ ಹೇಳಬೇಕು. ನಗರದಲ್ಲೂ ಹೆಜ್ಜೆ ಹೆಜ್ಜೆಗೂ ಸಿಸಿ ಕ್ಯಾಮರಾಗಳಿವೆ. ಪ್ರಕರಣಗಳು ಕಂಡುಬಂದರೆ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳುತ್ತಾರೆ ಎಂದು ತಿಳಿಸಿದರು. ಅಪಘಾತಗಳು ನಡೆದಾಗ ಅನಗತ್ಯವಾಗಿ ಜನ ಗುಂಪು ಸೇರುವುದು ಸರಿಯಲ್ಲ. ಇತ್ತೀಚೆಗೆ ಆಸ್ಪತ್ರೆ ಮುಂದೆ ನೂರಾರು ಜನರು ಸೇರಿದ್ದರು. ಶಿಡ್ಲಘಟ್ಟ ರಸ್ತೆ, ಕೋಲಾರ ಕ್ರಾಸ್ನಲ್ಲೂ ಇದೇ ರೀತಿಯಾಗಿತ್ತು. ಅಪಘಾತವಾದರೆ ದೂರು ನೀಡುತ್ತಾರೆ, ಪೊಲೀಸರು ಕ್ರಮ ಕೈಗೊಳ್ಳುತ್ತಾರೆ. ಅನಗತ್ಯವಾಗಿ ಗುಂಪು ಸೇರುವುದು ತುಂಬಾ ಅಪಾಯಕಾರಿ. ಪೊಲೀಸರು ಶಕ್ತಿಯನ್ನು ಬಳಸಿ ಚದುರಿಸಬೇಕಾಗುತ್ತದೆ. ಅಂತಹ ಘಟನೆಗಳಿಗೆ ಅವಕಾಶ ನೀಡಬಾರದು ಎಂದು ಮನವಿ ಮಾಡಿದರು. ನಂತರ ಚಿಂತಾಮಣಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾರವರು ಮಾತನಾಡಿ, ಪ್ರತಿ ವರ್ಷ ತರ ಈ ವರ್ಷವೂ ಶನಿವಾರದಂದು ಆಚರಿಸುವ ಬಕ್ರೀದ್ ಹಬ್ಬವನ್ನು ಬೆಳಗ್ಗೆ 9 ಗಂಟೆಯಿಂದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಹೊರಡು ನಂತರ 9:30 ಗಂಟೆಗೆ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಗುವುದು. ಇದಕ್ಕೆ ಎಲ್ಲ ಮುಸ್ಲಿಂ ಬಾಂಧವರು ನಮಾಜಲ್ಲಿ ಪಾಲ್ಗೊಳ್ಳಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ವಿಜಿಕುಮಾರ್, ಶಿವರಾಜ್, ಸಬ್ ಇನ್ಸ್ಪೆಕ್ಟರ್ ರಮೇಶ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಎಲ್ಲಾ ಮಸೀದಿಯ ಅಧ್ಯಕ್ಷರು, ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು.
ನಿಮ್ಮ ಇವರಿಗೆ ಹೇಳಬೇಕು ಶಾಂತಿಯುತವಾಗಿ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ. ಯಾವುದೇ ರೀತಿಯಾದಂತಹ ನಮ್ಮ ಹಬ್ಬಗಳಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರದು. ಹುಡುಗರಿಗೆ ಹೇಳಿ, ಸುಮ್ಮನೆ ಇವು ಮಾಡೋದು, ಬೈಕ್ ವೀಲಿಂಗ್ ಹೋಗೋದು, ಇವು ಮಾಡಿಕೊಂಡೆಲ್ಲ ಇದು ಮಾಡ್ಕೊಳ್ಳೋಕೆ ಹೋಗೋದು ಬೇಡ. ಆದಷ್ಟು ಮಸೀದಿಗಳಲ್ಲಿ ಅದ್ರ ಬಗ್ಗೆ ಹುಡುಗರಿಗೆ ಹೇಳಿದ್ರೆ ಅವರು ಕೇಳ್ತಾರೆ. ನೀವು ದೊಡ್ಡವರು ಹೇಳಿದ್ರೆ ಅವ್ರು ಕೇಳ್ತಾರೆ. ಹಾಗಾಗಿ ಒಂಚೂರು ಅದನ್ನು ಮಾಡಿ, ನಾವು ಕೂಡ ನಮ್ಮ ಕಡೆಯಿಂದ ಏನು ಬಂದೋಬಸ್ತುಗಳನ್ನು ಮಾಡಬೇಕು ಅವುಗಳನ್ನು ಕೂಡ ಮಾಡ್ತೀವಿ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ, ನಾವು ಬಂದೋಬಸ್ತ್ ಮಾಡ್ತೀವಿ.
ಏನೇ ಇದಿದ್ರು ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕು. ಅದಾದಮೇಲೆ ಮೇಯ್ನ್ ಏನಾಗೋದು, ಈ ಸಮಸ್ಯೆಗಳು ಸ್ಟಾರ್ಟ್ ಆಗೋದು ಒಂದು ಚೂರು ನಮ್ಮ ಈ ಸ್ಲಾಟ್ರಿಂಗ್ ಹೌಸ್. ಆದಷ್ಟು ಸ್ಲಾಟ್ರ್ ಮಾಡಿದ್ದನ್ನು ಮಾಡೇ ಮಾಡ್ತಾರೆ, ಬಟ್ ಸ್ಲಾಟ್ರ್ ಮಾಡಿದ್ದನ್ನು ವೇಸ್ಟ್ನ ಕಾರ್ಪೊರೇಷನ್ನವರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ ನಾವು. ಅವರ ವೆಹಿಕಲ್ ಬರುತ್ತೆ, ನೀವು ಆದಷ್ಟು ಒಂದು ಕಡೆ ಇದು ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದರ ವೇಸ್ಟ್ನ ಕಾರ್ಪೊರೇಷನ್ಗೆ ವೆಹಿಕಲ್ ಬರುತ್ತೆ, ವೆಹಿಕಲ್ಗೆ ಹಾಕಿ. ಸಿಕ್ಕಿದಲ್ಲೆಲ್ಲ ಎಲ್ಲಾದರೂ ಇದು ಮಾಡಿಕೊಂಡು ಇದಾಗೋದು ಬೇಡ. ಇವುಗಳೇ ನಮ್ಮಲ್ಲಿ ಸ್ವಲ್ಪ ಅಸಮಾಧಾನಗಳನ್ನು ಮತ್ತು ಇವುಗಳನ್ನು ಹುಟ್ಟಾಕುವಂಥದ್ದು. ಆದಷ್ಟು ಅದನ್ನು ಜಾಗ್ರತೆ ವಹಿಸಿಕೊಂಡು ವೇಸ್ಟ್ಗಳನ್ನ ತಗೊಂಡು ಹೋಗೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಆಲ್ರೆಡಿ ಕಾರ್ಪೊರೇಷನ್ ಕಮಿಷನರ್ ಬಂದಿದ್ದರು, ಅವರು ಕೂಡ, ಅವರನ್ನು ಕರೆಸಿದ್ವಿ ಮೀಟಿಂಗಿಗೆ. ಬಟ್ ಅವರು ಏನೋ ಬೇರೆ ಕೆಲಸ ಇದೆ ಅಂತ ಹೋದರು. ಬಟ್ ಆ ವೇಸ್ಟ್ಗಳನ್ನ ಕಾರ್ಪೊರೇಷನ್ ಗಾಡಿ ನಿಲ್ಲಿಸ್ತೀವಿ, ಅದಕ್ಕೇನೆ ಇದು ಮಾಡೋಕ್ಕೆ ಹೇಳಿ
ವೇಸ್ಟ್ ಅಂದರೆ ಒಂದು ಕಡೆ ನಿಂತರೆ ಆಗಲ್ಲ.
ವ್ಯವಸ್ಥೆಗಳನ್ನು ಮಾಡ್ತೀವಿ.
ವಾರ್ಡ್ ವೈಸ್ ಕಳಿಸಿದ್ರೆ ಒಳ್ಳೆಯದು.
ಅಲ್ಲ, ವ್ಯವಸ್ಥೆನ ಮಾಡ್ತೀವಿ ಆದಷ್ಟು.
ಇಲ್ಲ, ನಾವು ಒಂದು ಕೆಲಸ ಮಾಡಬೇಕು. ಒಂದೊಂದು ಕೆಲಸ.
ಅಲ್ಲಿ ಇಲ್ಲಿ ಬಿಸಾಕೋದು ಬೇಡ, ಬಿಸಾಕ್ಬಿಟ್ಟು ಇದಾಗೋದು ಬೇಡ. ಗೋಣಿ ಚೀಲದಲ್ಲಿ ಹಾಕಿ ಗಾಡಿಗೆ ಹಾಕಿ ಅದನ್ನ ಇವು ಮಾಡ್ತಾರೆ ಒಂದು. ಎರಡನೇದು, ಆಮೇಲೆ ಈ ಬ್ಲಡ್ಡು ಅವು ಇವೇನಿರ್ತದೆ ಅದನ್ನ.
ಬಟ್ ರಿವೈಂಡ್ ಮಾಡ್ಕೋಬೇಕಷ್ಟೇ, ಇದು ಒಂದು ಮೆಲುಕು ಹಾಕೋಬೇಕು ನಾವು. ಈಗ ಸಾಹೇಬ್ರು ಹೇಳಿದ್ದು ಈ ಗಾರ್ಬೇಜ್ ವಿಷಯಗಳಾಗಲಿ, ಇಷ್ಟೊತ್ತು ಚಲಪತಿ ಅವರು ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ನೀವು ಲೆಟ್ರ್ ಕೊಡಿ, ನಾವು ಸಹ ಪೆಟ್ರೋಲಿಂಗಲ್ಲಿದ್ದು ಅವರು ಏನು ರಿಪೀಟೆಡ್ ಆಗಿ ಮೊಬೈಲ್ ಗಾರ್ಬೇಜ್ ವಾಹನಗಳನ್ನು ನಿಮ್ಮ ಏರಿಯಾಗೆ ಬರೋ ಥರ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂದರೆ, flex and banners ಯಾವುದೇ ಕಾರಣಕ್ಕೂ ಮುನ್ಸಿಪಾಲಿಟಿ ಪರ್ಮಿಷನ್ ಇಲ್ಲದೆ 100% ಕಟ್ಟಂಗಿಲ್ಲ. ಬ್ಯಾನರ್ಸ್ ಕಟ್ಟೋದು, ನಾವು ನಮ್ಮ ಬ್ಯಾನರ್ ಅರ್ಧಾಕಿದ್ದಾರೆ ಅಂತ ಹೇಳೋದು ಅಂಥ ಸಂದರ್ಭಗಳು ಇಲ್ಲಿಲ್ಲ. ಬಟ್ ಆದರೂ ಸಹ ಮುಂಜಾಗ್ರತೆಯಿಂದ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಫ್ಲೆಕ್ಸ್ಗಳು ಬ್ಯಾನರ್ಸು ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ಹೈಟಲ್ಲಿ, ಸಫಿಷಿಯೆಂಟ್ ಬೆಳಕಲ್ಲಿ, CC camera ಇರೋ ಜಾಗದಲ್ಲಿ, ಇವೆಲ್ಲ ಕಂಡೀಷನ್ಸ್ ಮೇಲೆ ಮುನ್ಸಿಪಲ್ ಕಮಿಷನರ್ ಅವರ ಪರವಾನಗಿ ಪಡೆದು ನಂತರವೇ ಕಟ್ಟಬೇಕಾಗ್ತದೆ. ಮತ್ತು ನಿಮ್ಮಲ್ಲಿ ಸುಮಾರು ಸಂದರ್ಭಗಳಲ್ಲಿ ಪ್ರೊಸೆಷನ್ ಹೋಗಬೇಕಾದ್ರೆ, ವಾಪಸ್ ಡಿಸ್ಪರ್ಸ್ ಆಗಿ ಬರಬೇಕಾದ್ರೆ ಈ ವಾಹನ ಅಪಘಾತಗಳು, ವಾಹನ ಟಚ್ ಆಗಿದೆ ಅಂತೇಳಿ ಅನ್ಯ ಕೋಮಿನವರು ಜಗಳ ಮಾಡ್ಕೊಳ್ಳೋ ಸಂಭವ ಇದೆ. ಅದಕ್ಕೆ ನೀವು ಮಸೀದಿಗಳಲ್ಲಿ, ನಮ್ಮ ಅಡಿಷನಲ್ ಎಸ್ಪಿ ಅವರು ಆವಾಗಲೇ ಹೇಳಿದ ಹಾಗೆ ಮಸೀದಿಗಳಲ್ಲಿ ನೀವು ಯುವಕರಿಗೆ ಬುದ್ಧಿ ಹೇಳಬೇಕು. ಈ ಟ್ರಿಪಲ್ ರೈಡಿಂಗ್ ಆಗಲಿ, ವೀಲಿಂಗ್ ಆಗಲಿ, ಒಯ್ ಅಂತ ರೇಸಿಂಗ್ ಆಗಲಿ, ಇವೆಲ್ಲ ಮಾಡಬಾರ್ದು ಅಂತ ಹೇಳಬೇಕು. ಈಗ ಹೆಜ್ಜೆ ಹೆಜ್ಜೆಗೂ ಪಟ್ಟಣದಲ್ಲಿ CC ಕ್ಯಾಮ್ರಾಗಳಿವೆ. ಏನಾದರೂ ಹಂಗೇನಾದರೂ ಆದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ದಯವಿಟ್ಟು ನಿಮ್ಮ ಹುಡುಗರಿಗೆ ಹೇಳಬೇಕು, ಈ ಥರ ಮಾಡೋಕ್ಕೆ ಹೋಗಬೇಡಿ ಅಂತ.
ಸೊ ಇದೇ ರೀತಿ ನೀವು ಟೈಮ್ ಮೇಂಟೈನ್ ಮಾಡ್ತೀರಾ 100%. ನಮ್ಮ ಇಂಡಿಯನ್ ರೈಲ್ವೆ ಏನು ಟೈಮ್ ಇರುತ್ತೆ, ಇವು ಟೈಮ್ ಹಂಗೆ ಇರುತ್ತೆ ಸರ್. ಕರೆಕ್ಟಾಗಿ 9:30 ಅಂದರೆ 9:30ಗೆ ಅಲ್ಲಿ ಗ್ಯಾದರ್ ಆಗ್ತಾರೆ. ಬಟ್ ಡಿಸ್ಪರ್ಸ್ ಆಗೋ ಟೈಮು ಸಹ ಎಲ್ಲ ನೀಟಾಗಿ ಡಿಸ್ಪರ್ಸ್ ಆಗಬೇಕು. ಮತ್ತು ಇವತ್ತು RCB versus Punjab match ಇದೆ. ಅದರಲ್ಲಿ ಹೊರಗಡೆ ಎಲ್ಲ ಕೂಗಾಡ್ಕೊಂಡು ಹೋಗೋದು ಇವೆಲ್ಲ ಮಾಡಿ ನ್ಯೂಸೆನ್ಸ್ ಮಾಡಿದ್ರೆ ನಮ್ಮ ಪೊಲೀಸರು ಪೆಟ್ರೋಲಿಂಗಲ್ಲಿರ್ತಾರೆ. ಇದು ಸಮಸ್ಯೆ ಉಲ್ಬಣ ಆಗದಂಗೆ ನೋಡ್ಕೋಬೇಕು. ಇನ್ನು ಇದು ಬಕ್ರೀದ್ ರಿಲೇಟೆಡ್ ಸಬ್ಜೆಕ್ಟ್ ಅಲ್ಲ, ಆದರೆ ನೀವೆಲ್ಲ ಇಲ್ಲಿ ಇದ್ದೀರಾ ಅಂತ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ. ಯಾರು ಗೇಟ್ ಬೀಳ್ತದೆ ಮತ್ತೆ ಬಂದು ನಮ್ಗೆ ಕೇಳಬೇಡಿ. ಆಕ್ಸಿಡೆಂಟ್ ಆದರೆ ಆಕ್ಸಿಡೆಂಟ್ ಯಾರು ಹೇಳಿ ಕೇಳಿ ಮಾಡಲ್ಲ. ಆಕ್ಸಿಡೆಂಟ್ ಆಗಿರೋ ವ್ಯಕ್ತಿ ಬರಬೇಕು, ಸರ್ ಈ ಥರ ಈ ನಂಬರ್ ವೆಹಿಕಲ್ ಆಕ್ಸಿಡೆಂಟ್ ಆಗಿದೆ ಅಂತ ಕೊಡಬೇಕಷ್ಟೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸರು ಇರ್ತಾರೆ. ಮೊನ್ನೆ ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಒಂದು 50-100 ಜನ ಸೇರಿದ್ದಾರೆ. ನೀವು ನಿಮ್ಮ ಸಹೋದರರೇ ನಂಗೆ ಫೋನ್ ಮಾಡಿದ್ದು, ಸರ್ ಹಿಂಗೆ ಸೇರಿದ್ದಾರೆ ಅಂತ. What does it mean? ಇದು ತುಂಬ ಬ್ಯಾಡ್ ಟೆಂಡೆನ್ಸಿ ಇದೆ. ದಯವಿಟ್ಟು ನೀವು ಇದು ಸ್ಟಾಪ್ ಆಗಬೇಕು, 100% ಸ್ಟಾಪ್ ಆಗಬೇಕು. ಅವಾಗ ನಮಗೆ ಗುಂಪು ಸೇರಿದಾಗ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ನೋಡೋ ಪೇಷನ್ಸ್ ಇರಲ್ಲ. ಏನಪ್ಪ ಹೋಗಿ ಅಂದರೂ ಹೋಗಲ್ಲ. ಅವಾಗ ನಾವು ಮಿನಿಮಮ್ ಫೋರ್ಸ್ ಯೂಸ್ ಮಾಡಬೇಕು, ಪೊಲೀಸ್ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ನಿಮ್ಮ ಹುಡುಗರಿಗೆ ಹೇಳ್ಬೇಕು, ಆಕ್ಸಿಡೆಂಟ್ is accident. ಅಲ್ಲಿ ರಿಯಲ್ ಆಗಿ ಏನಾದರೂ ಒಂದು ತಪ್ಪಿ ಒಂದು ಸಣ್ಣ ಜಗಳ ಆದರೂ ಅಷ್ಟೇ. ಆದರ್ಶ್ ಟಾಕೀಸ್ ಹತ್ರ ನೋಡ್ತಾ ಇದ್ದೀನಿ, ಗಜಾನ್ ಸರ್ಕಲ್ ಮತ್ತು ಕೋಲಾರ್ ಸರ್ಕಲ್, ಈ ಮೂರು ಪ್ಲೇಸ್ಗಳಲ್ಲಿ ಚಿಕ್ಕ ಇನ್ಸಿಡೆಂಟ್ ಆದರೆ ಇಮ್ಮಿಡಿಯೇಟಾಗಿ ಮೊಬಿಲೈಸ್ ಆಗ್ತಾರೆ. ಅದು ಒಳ್ಳೇದಲ್ಲ ಇದು. ಮತ್ತು ನೀವೆಲ್ಲ ಒಳ್ಳೆಯರಿದ್ದೀರಾ, ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇದೆ. ಯಾವುದಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಬಂದರೂ ಸಹ ಇಮ್ಮಿಡಿಯೇಟಾಗಿ ನೀವು ಅದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಬೇಡಿ. ಒಂದು ಯಾವುದೋ ಚಿಕ್ಕ ಎಕ್ಸಾಂಪಲ್ ನಡೆದಿತ್ತು, ಬಟ್ ನಿಮ್ಮಲ್ಲಿ ರಾಜಿಯಾಗಿ ನಮ್ಮವರೆಗೂ ಬಿಡಲಿಲ್ಲ ಅದು. ಅಂಥವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಷಾರಿ ಅಂತ ಹೇಳಿ. ನನಗೇನಾಗ್ತದೆ ಬಿಡು, ಸುಮ್ಮನೆ ಒಂದು ಲೈಕ್ ಮಾಡಿದ್ದೀನಿ ಅಂದರೂ ಸಹ ಅದು ಸಹ ಅಫೆನ್ಸ್ ಆಗುತ್ತೆ, ಅದರಲ್ಲೂ ಸಹ ಕೇಸ್ ರಿಜಿಸ್ಟರ್ ಆಗುತ್ತೆ. ಅದಕ್ಕೆ ಮಸೀದಿಗಳಲ್ಲಿ ಇಂಥವೆಲ್ಲ ಹೇಳಬೇಕು, traffic related, helmet, crime awareness ಇವೆಲ್ಲ ಹೇಳ್ತಾ ಇರಬೇಕು. ನಿಮ್ಮ ಕಡೆಯಿಂದ ಲಾಸ್ಟ್ ಟೈಮ್ ಏನಾದರೂ ನಮ್ಮ ಪೊಲೀಸ್ ವತಿಯಿಂದ ಏನಾದರೂ ನಿಮ್ಗೇನಾದರೂ ಇನ್ನೂ ಹೆಚ್ಚಿನ ಭದ್ರತೆ ಆಗಲಿ, ಟ್ರಾಫಿಕ್ ರಿಲೇಟೆಡ್ ಆಗಲಿ ಏನಾದರೂ ಇದ್ದರೆ ದಯವಿಟ್ಟು ಒಬ್ಬೊಬ್ಬರೇ ತಿಳಿಸಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ಇನ್ಸ್ಪೆಕ್ಟರ್ಸ್ ಇಬ್ಬರು ಇದ್ದಾರೆ, ಅವರು ಸಹ ಏನಾದ್ರು ಕೆಲವು ಸೂಚನೆಗಳು ಕೊಡ್ತಾರೆ.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ಪೊಲೀಸ್ ಇಲಾಖೆಯವರು ಚಿಂತಾಮಣಿ ನಗರದಲ್ಲಿ, ಚಿಂತಾಮಣಿ ತಾಲೂಕಲ್ಲಿ, ಕಾನೂನು ಚೌಕಟ್ಟಲ್ಲಿ ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಜಾಮೆ ಮಸೀದಿ ಕಮಿಟಿ ವತಿಯಿಂದ ಇಡೀ ತಾಲೂಕಿನ ಮುಸ್ಲಿಮ್ಸ್ ಹಿಂದೂ ಬಾಂಧವರುಗಳಿಂದ ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಬೇರೆ ತಾಲೂಕುಗಳಲ್ಲಿ ಅಲ್ಪ ಸ್ವಲ್ಪ ನ್ಯೂಸೆನ್ಸ್ ಆಗುತ್ತೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಇವತ್ತವರೆಗೂ ಯಾವುದೇ ಹಬ್ಬಕ್ಕೆ, ಯಾವುದೇ ಫೆಸ್ಟಿವಲ್ಗೆ ಏನು ನ್ಯೂಸನ್ಸ್ ಇಲ್ದಿರ ನಾವೆಲ್ಲ ಅಣ್ಣ ತಮ್ಮಂದ್ರಂಗೆ ಹಿಂದೂ ಫೆಸ್ಟಿವಲ್ ಬಂದ್ರೂ ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಮುಸ್ಲಿಮ್ಸ್ ಫೆಸ್ಟಿವಲ್ ಬಂದ್ರೂ ಹಿಂದೂ ಮುಸ್ಲಿಂ ಸೇರಿ ನಾವು ಅಣ್ಣ ತಮ್ಮಂದ್ರಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಪೊಲೀಸ್ ಇಲಾಖೆಯವರು ಸಹಕಾರ ನಮಗಿದೆ. ಸೊ ಈ ಸಾರಿ ಶನಿವಾರ ಚಿಂತಾಮಣಿಯಲ್ಲಿ ಜಾಮೆ ಮಸೀದಿ ಹತ್ರದಿಂದ 9 ಗಂಟೆಗೆ ಬಿಡ್ತೀವಿ. 9 ಓ ಕ್ಲಾಕ್ ಎಕ್ಸಾಕ್ಟು ಮಸೀದಿ ಹತ್ರ ಬಿಡ್ತೀವಿ. 9:30ಗೆ ಪ್ರೇಯರ್ ಇರುತ್ತೆ ಈದ್ಗಾ ಮೈದಾನದಲ್ಲಿ. ಎಲ್ಲ ಮುಸ್ಲಿಂ ಬಾಂಧವರು ಇನ್ ಟೈಮ್ ಬಂದು ಪ್ರೇಯರಲ್ಲಿ ಜಾಯಿನ್ ಆಗಬೇಕಂತ ತಮ್ಮಲ್ಲಿ ವಿನಂತಿ. ಜೈ ಹಿಂದ್.